ಸೈತ್ರ ಏನು ಹೆಸರು ನಿಮ್ಮದು ವಿಡಿಯೋ ತಗಿರಿ ಫಸ್ಟ್ ಅದನ್ನ ರಿಮೂವ್ ಮಾಡಿ ಅದನ್ನ ತಗಿರಿ ಅದನ್ನ ಬಂದಾ ಈತ ಬಂದು ಪಬ್ಲಿಕ್ ಪ್ಲೇಸ್ ಅನ್ನ ಈ ರೀತಿ ಸಾರ್ವಜನಿಕ ವಚಾರ್ನ್ನ ಹೇಳಿ ಸರ್ ಹೌದು ಇವರು ಇಲ್ಲಿ ಹೋಟಲ್ ಬರೋ ಯಾರು ಯಾವ ಊರ ಇವರು ಎಲ್ಲಿ ಓರ್ ಇವರು ಎಲ್ಲಿ ಓರ್ ಇವರು ತಗಿರಿ ಇದನ್ನ ಮೊದಲು ಸರಿ ತಗಿರಿ ಮೊದಲು ಇದನ್ನ

ನಾನು ಯಾಕೆ ಹೋಗ್ಬೇಕು ನೀನು ನಾನು ಯಾಕೆ ಹೋಗ್ಬೇಕು ರೆಕಾರ್ಡ್ ಮಾಡಬೇಡಿ ನೀನು ರೆಕಾರ್ಡ್ ಆಟ ಬರಬೇಡಪ್ಪ ನೀನು ನಿಂತು ನೀನು ಎಲ್ಲಿಂದನು ನೀನು ಎಲ್ಲಿಂದನು ಒಂದು ಆಟ ಆಡಬೇಡಪ್ಪ ಇಲ್ಲಿ ಮಾರ್ವಾಡಿ ಮಾರ್ವಾಡಿ ಆಟ ಅರ್ಥ ಆಗ್ತಾ ಇದ್ಯಾ ಮಾತಾಡು ಮಾತಾಡೋ ಮಾತಾಡೋ ಆಯಿತು ಡೋಂಟ್ ಟಚ್ ಮೈ ಫೋನ್ ಫೋನ್ ಅಂತ ನಾನು ಕೇಳ್ತಾ ಇರೋದು ಇದನ್ನ ಹೆಂಗ್ ಹಾಕತ್ರಿ ನೋಡಿ ಸ್ನೇಹಿತರೆ ಇದು ಪಬ್ಲಿಕ್ ಇದು ಪಬ್ಲಿಕ್ ಇದು ಜಾಗ ಇದು ಇವ್ರ ತಾತನ ಮನೆ ತರ ಇದನ್ನ ಹಾಕೊಂಡ ತಗಿರ್ರಿ ಮೊದ್ಲು ಇದನ್ನ ಪಬ್ಲಿಕ್ ಪ್ಲೇಸ್ ನಂದು ಅಲ್ಲ ಅಲ್ಲ ನಂದು ಅಲ್ಲ ನಿಂದ ಒಂದು ದಿನ ಒಂದು ದಿನ ತೋರಿಸ್ತೇನೆ ನಾನ್ ತೋರಿಸ್ತೇನೆ ತೋರಿಸ್ತೀನಿ ತೋರಿಸ್ತೇನೆ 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 ತಗಿರಿ ಅದನ್ನ ತಗಿರಿ ಫಸ್ಟ್ ತಗಿರಿ ತಗಿರೀ ಅದ ಮತ್ತು ಮೊದ್ಲಾದಂತಿರಿ ನೀವ್ ನಮಸ್ಕಾರ ನಾನು ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ನೀವೆಲ್ಲಿಯವ್ರಾಗಿ ನನ್ನ ಪ್ರಶ್ನೆ ಇಷ್ಟ್ರಿ ನಾನು ಪ್ರಶ್ನೆ ಇಷ್ಟ ಒಂದ್ ನಿಮಿಷ ರೀ ಹೌದು

ಮಾತಾಡೋ ಮಾತಾಡು ಮಾತಾಡು ಮತ್ತೆ ತಯಾರಿ ಫಸ್ಟ್ ಇದನ ಇದು ಒಂದ್ ನಿಮಿಷ ಯಾರದಿದು ಪ್ಲೇಸ್ ಇದು ಯಾರದು ಇದು ಪ್ಲೇಸ್ ಇದು

ನೋಡಿ ಬಂದಾಗ ನೋಡಿ ಯಾವ ರೀತಿ ಸ್ಟ್ಯಾಂಡ್ ಗಳು ಹಾಕೊಂಡಿದ್ದಾರೆ ನೋಡಿ ನೀವೇ ನೋಡ್ತಾ ಇದ್ರಲ್ಲ ಇದು ಸ್ಟ್ಯಾಂಡ್ ಗಳು ಹೇಗೆ ಹಾಕೊಂಡಿದಾರೆ ನೋಡಿ ನೋಡ್ತಾ ಇದ್ರೆ ತಗಿರಿ ಅಂದಾಗ ದಬ್ಬಾಳಿಕೆ ನೋಡಿ ನಿಮ್ದು ಆಸ್ತಿ ಇದು ಇದು ಯಾರ್ದು ಜಾಗ ನಂದು ಅಲ್ಲ ನಿಮ್ದು ಅಲ್ಲ ನಂದು ಅಲ್ಲ ನಿಮ್ದು ಅಲ್ಲ ನಂದು ಅಲ್ಲ ಸಾರ್ವಜನಿಕರ ಒಂದ್ ನಿಮಿಷ ಪ್ಲೀಸ್ ಜಾಗ ಯಾರ್ದು

ತಗಿಯಲ್ಲ ಇದನ್ ತಗಿಯಲ್ಲ ಇದನ್ ತಗಿಯಲ್ಲ ಇದನ್ ತಗಿಯಲ್ಲ ಇದನ್ ತಗಿಯಲ್ ತನ್ನ ತಗೀರಿ ಎತ್ತ ನಾವ್ ಮಾತಾಡ್ತಾ ಇದ್ದೀರಾ ನೀವು ಮಾತಾಡ್ತಾ ಯಾ ಯಾವೊಂದ್ ಮನೆ ಏನಾರ ತಗೀರಿ ಯಾವೊಂದು ಮನೆ ಇದು

ಗಣಸಲೇ ಸ್ನೇಹಿತರೆ ಇವನು ಎಲ್ಲಿಂದ ಬಂದು ಇಲ್ಲಿ ನೋಡ್ರಿ ಇಲ್ಲಿ ಬಾರಿ ಕಡ್ಗಳನ್ನ 1 ಇಂಚು ರೋಡ್ ಅಲ್ಲಿ ಬಾರಿ ಕಡ್ಗಳ ಹಾಕಿದಾ ನೀವೇ ನೋಡ್ತಾ ಇದ್ದಾರೆ ನೋಡಿ ಏನು ಈ ರೋಡ್ ಅಲ್ಲಿ ರೋಮನ್ ರೋಡ್ ಹಾಕಿದ್ರೆ ಇವರೆಲ್ಲ ಬಂದು ದಮ್ಕಿ ಈಗಲ್ಲ ನಾನೇನು ಮಾತಾಡಲ್ಲ ಬಾಪ ಇಲ್ಲಿ ತಗೋ ಇದನ ಏ ಇವರ ತಗೊಂಡು ಬನ್ನ ಇದನ ತಗೋರಿ ಬನ್ನ ಹಾ ಯಾರು ಯেন্দಿಲ್ಲ ಅದು ಇನ್ನು ಹಾಕಿರೋದು ಯಾರು ಏ ಬರ್ರೀ ಇಲ್ಲ ಅದ ಯಾರು ರೆಸ್ಟೋರೆಂಟ್ ಅವರ ಏ ಬರ್ರಿಲಿಲ್ಲ ಯಾರ ರೆಸ್ಟೋರೆಂಟ್ ಕರ್ರಿ ಅವ್ರು ಯಾರವ್ ಬಿಡಬೇಡಿ ಬರ್ತೀನಿ ಬರ್ತೀನಿ ಇದು ಪ್ರಾರಂಭ ಮಾಡ್ತೀನಿ ಸ್ನೇಹಿತರೆ ಎಷ್ಟು ಗಾಂಜಾಲಿಗಳು ಮಾಡ್ತಾ ಇದಾರೆ ನೋಡಿ ಗಾಂಜಾಲಿಗಳು ಇವ್ರ ಕಾರ್ ನಿಲ್ಸ್ಕೊಳ್ಳೋದಂತೆ ಕ್ಯಾರಿ ಕಡೆ ಹಾಕೋದಂತೆ ಇಲ್ಲಿ ನೋಡಿ ನಿಲ್ಸಿದ್ದು ನೋಡಿ ಬ್ಯಾರಿಕೇಡ್ಗಳು ಈ ಬ್ಯಾರಿಕೇಡ್ ಹಾಕೊಂಡು ಇವ್ರು ಮನೆ ಅಂತ ಇದು ಮನೆ ಅಂತ ಏ ಇವ್ರ ಇವ್ರಿ ಯಾರು ಹಾಕಿರೋದು ಇದು ಯಾರು ಹಾಕಿರೋದು ಇದು ಯಾರ ಹಾಕಿರೋದು ಯಾರವ್ ಅವರು ನಮ್ ಜೊತೆ ಮಾತಾಡದಕ್ಕೆ ಅವರು ನೀವು ಅವ್ರ ಪರ್ಮಿಷನ್ ತಗೋಬೇಕಾದ್ ಇಲ್ಲಿ ಯಾವನ್ರಿ ಅವನು ಅವನು ಯಾರು ಅವನು ಯಾರು ಅವನು ಇಲ್ಲಿಗೆ ಅವನ್ ಯಾರು ಇಲ್ಲಿಗೆ ಎಮ್ಮ ಶಾಸಕರ ಇಲ್ಲಿ ನೋಡಿ ನೀವು ನೋಡ್ತಾ ತೋಲಿ ಇಲ್ಲಿ ಪಬ್ಲಿಕ್ ರೋಡ್ ಅವ್ರು ಹೆಂಗ್ ರೈಟ್ಸ್ ಇದೆ ತೆಗೆದು ಹಾಕೋದಕ್ಕೆ ಎಲ್ಲಿದೆ ಸೈಡ್ ಹಾಕೋದಿಕ್ಕೆ ಹೆಂಗ್ ಹಾಕೋದ್ರೆ ಇದನ್ನ ಸೈಡ್ಗೆ ಮತ್ತ ಗಾಡಿ ಎಲ್ಲಿ ಪಾರ್ಕ್ ಇಲ್ಲಿ ಬರ ಸಾರ್ವಜನಿಕರಿಗೆ ತೊಂದರೆ ಆಗತ್ತಾ ಇಲ್ವೋ ಇಲ್ಲಿ ಮತ್ತೆ ಹೆಂಗ್ ಮಾತಾಡ್ತಾ ಇದ್ದಾನೆ ಅವನ ಮನೆ ಆದ್ರೂ ಒಳಗಡೆ ಮಾಡ್ಕೊಳ್ಳಿ ಇಲ್ಲಿ ನಾವು ಮನೆ ಒಳಗಡೆ ಹೋಗಿ ಕೇಳ್ತಾ ಇಲ್ಲ ಮನೆ ಒಳಗಡೆ ಕೇಳ್ತಾ ನಾನು ಇದು ಪ್ಲೇಸ್ ಪಬ್ಲಿಕ್ ಪ್ಲೇಸ್ ಇಲ್ಲಿ ಯಾರೇ ಬಂದ್ರು ನಿಂತ್ಕೊಳ್ಳೋದಿ ಇದು ಜಾಗ ಕೊಟ್ಟಿರೋದು ಬಿಬಿಎಂಪಿ ಎಂಪಿಯವರ್ ಕೊಟ್ಟಿರ್ತಕ್ಕಂಥದ್ದು ಅರ್ಥ ಆಗ್ತಾ ಇದೆಯಾ ರಿಕ್ವೆಸ್ಟ್ ಅಲ್ಲ ರಿಕ್ವೆಸ್ಟ್ ನಾಳೆ ಮಾಡಿಸ್ತೀನಿ ನಾನು ರಿಕ್ವೆಸ್ಟ್ ನಾಳೆ ಮಾಡಿಸ್ತೀನಿ ಅವನ್ ಗಾಂಚಲ್ಲಿ ನನ್ನ ಜೊತೆ ಆಟ ಆಡೋದಲ್ಲ ಅವ್ನ ಯಾರೋ ಅನ್ಕೋಬಿಟ್ಟವೇ ಸಾರ್ವಜನಿಕರು ಸಾರ್ ಇದು ಪ್ಲೀಸ್ ಸರ್ ಅವರು ಪೊಲೀಸ್ ಅವರು ಇದ್ರೆ ಬರಲ್ರಿ ಅವ್ರನ್ನ ಸ್ನೇಹಿತರೆ ನೋಡಿ ಇವನು ರಾಜಸ್ಥಾನ ಇವನು ಏನ್ ಕಾನ್ಸಾಲಿಗಳು ನೋಡಿ ನೀವೇ ವಿಡಿಯೋನ ನಾನು ನ್ಯಾಯ ಕೇಳಿದ್ದು ಪೊಲೀಸ್ ಲೀ ಡಿಪಾರ್ಟ್ಮೆಂಟ್ ಇಲ್ಲಿವ್ರೇನ್ರಿ ಬಾರಿ ಕಡೆ ಹಾರ ಹಾಕೋದಕ್ಕೆ ಅವಕಾಶ ಕೊಟ್ರಿ ಇಲ್ಲಿಗೆ ಯಾರ್ ಕೊಟ್ರು ಈ ಬಾರಿ ಕಡೆ ಪಬ್ಲಿಕ್ ಪ್ಲೇಸ್ ಅಲ್ಲಿ ಬಾರಿ ಕಡೆ ಅವ್ರ ಮನೆ ಮುಂದೆ ಹಾಕೊಳ್ಳೋದಿಕ್ಕೆ ಯಾರು ಕೊಟ್ರು ಯಾರ ಕೇಳಕ್ ಬಂದ್ರೆ ಅವಾಜ್ ಆಗ್ತಾ ಇದ್ದಾನೆ ಇವನು ಎಲ್ಲಿ ನೋಡಿ ಬ್ಲೂ ಶಾರ್ಟ್ ಹಾಕಿಸ್ತೇನೆ ವಿಡಿಯೋ ಎವ್ರಿಥಿಂಗ್ ಇಸ್ ರೆಕಾರ್ಡ್ ಆಟ್ ಎಲ್ಲಾ ರೆಕಾರ್ಡ್ ಆಟ್ ನೋಡಪ್ಪ ನಿಮ್ ಹುಡುಗ ಕೇಳಣ್ಣ ಇಲ್ಲಿ ಕೇಳ್ರಿ ಕೇಳ್ರಿ ಇಲ್ಲ ಇಲ್ಲಿ ಕೇಳ್ರಿ ಹೇಳ್ರಿ ಸಾರ್ವಜನಿಕರು ಕೇಳಿ ಸರ್ ಕೇಳಿ ಅವರು ಯಾರು ಕೇಳಿ ಹೇಳಿ ಯಾರು ಸರ್ ಅವನು ಮಾತಾಡಿದ್ದು ಎಲ್ಲ ಕೇಳಿ ಹೇಳಕೊಳ್ಳಿ ಯಾರು ಜಾನಾ ಸಾರ್ವಜನಿಕ ಸರ್ ಹೇಳಿ ಸರ್ ಹೇಳಿ ಯಾರು ಸರ್ ಆ ಏನ್ ಪ್ರೂಫ್ ಕೇಳೋದು ಎಲ್ಲ ರೆಕಾರ್ಡ್ ಆಗಿದೆ ಸರ್ ಯಾರು ಮಾತಾಡಿದ್ರು ಏನಿಲ್ಲ ಹುಟ್ಟಿದ್ದು ಏನಿಲ್ಲ ಉಟ್ಟಿತ್ತು 100 ವರ್ಷ 100 ವರ್ಷ ಆಯ್ತ ಇಲ್ಲಿ ನೀ ಕೇಳ್ರಿ ಅಲ್ಲ ನೋ ಸಾವಿರ ವರ್ಷ ಆಯ್ತು ಇಲ್ಲಿ ನಾವು ಸಾವಿರ ವರ್ಷದಿಂದ ಇರೋರಿಲ್ಲ ಇಲ್ಲಿ ನೀ 100 ವರ್ಷಕ್ಕೆ ವ್ಯಾಪಾರ ಮಾಡಕ್ಕೆ ಬಂದಿರೋನಿಲ್ಲ ನಾನ್ ಸಾವಿರ ವರ್ಷದಿಂದ ಇರೋನು ನಾನು ಏನ್ ಹೇಳಿದೆ ನಿನ್ಗೆ ಏನ್ ಹೇಳ್ದೆನ್ರಿ ನೀನು ಗೊತ್ತಾ ಗೊತ್ತು ಮಾಡ್ತೀನಿ ಗೊತ್ತು ಮಾಡ್ಲಿಲ್ಲ ಅಂದ್ರೆ ನನ್ನ ಮೀಸೆ ಚೇಂಜ್ ಮಾಡ್ಕೋತೀನಿ ಗೊತ್ತು ಮಾಡಿಸ್ತೀನಿ ನಾನು ಗೊತ್ತು ಮಾಡಿ ನಾನು ಕೇಳಿದ್ದು ಇಲ್ಲಿ ಕೇಳಪ್ಪ ಇಲ್ಲಿ ನಿಮ್ಮ ಹತ್ರ ಇದು ಸಾರ್ವಜನಿಕ ಜಾಗ ನಾನು ಒಂದ್ ನಿಮಿಷ ಕೇಳಿ ಸರ್ ಇದು ಸಾರ್ವ ಇಲ್ಲಿ ಕೇಳಿ ಸರ್ ರಿಕ್ವೆಸ್ಟಿಂಗ್ ಅಲ್ಲ ನಾನು ಏನು ಮಾಡಿದೆ ಬಂದು ಸರ್ ನಾನು ಏನ್ ಬಂದೆ ಪಬ್ಲಿಕ್ ಪ್ಲೇಸ್ ಇದು ಪಬ್ಲಿಕ್ ಪ್ಲೇಸ್ ಸರಿ ಸರ್ ಎಲ್ಲ ಕಾರ್ ತರ್ತಾರೆ ಇಲ್ಲಿ ನೋಡ್ತಾ ಇದ್ರಲ್ಲ ಸರ್ ಕಾರ್ ಗಳು ಆಯ್ತಾ ಕಾರ್ ತಂದು ಇಲ್ಲಿ ಇಲ್ಲಿ ನಿಲ್ಸ ಕಾರ್ ನಿಲ್ಸ್ತಾರೆ ಇಲ್ಲಿ ಹೋಟ್ಲಗ್ ಹೋಗ್ಬೇಕು ಎಲ್ಲ ಸರ್ ಇವ್ರ ಆತನ ಮೇಲೆ ನನ್ ಕಂಪ್ಲೇಂಟ್ ಇದೆ ನಾಳೆ ಇದೇ ಮನೆ ಮುಂದೆ ಬರ್ತೀವಿ ಅರ್ಥ ಅರ್ಥ ಸರ್ ಅಡ್ಡ ಹಾಕೊಂಡಿದ್ದಾರೆ ಇದನ್ನ ಅಡ್ಡ ಹಾಕೊಂಡಿದ್ದಾರೆ ಸರ್ ಅಡ್ಡ ಹಾಕೊಳ್ಳೋದಕ್ಕೆ ಇವನ್ ಮನೆಗೂ ಇದಕ್ಕೂ ಅಡ್ಡ ಇವನ್ಗೆ ರೈಟ್ಸ್ ಇದೆ ಪಬ್ಲಿಕ್ ಪ್ಲೇಸ್ ಅಲ್ಲಿ ಅಡ್ಡ ಹಾಕೊಳ್ಳೋದಕ್ಕೆ ರೈಟ್ಸ್ ಇದೆ ನಾನೇನಂದೆ ತೆಗೆಯಪ್ಪ ಅದನ್ನ ಜನ ಬಂದವರು ಗಾಡಿ ನಿಲ್ಸ್ಕೊಳ್ಳಿ ಅಂತ ಹೇಳ್ಬಿಟ್ಟು ಸಾರ್ವಜನಿಕರ ಪರವಾಗಿ ನನ್ ಧ್ವನಿ ಇರ್ತದೆ ತಪ್ಪೇನಿದೆ ತಪ್ಪೇ ನೀ데 ಇದರಲ್ಲಿ ಯಾಕೆ ಸರ್ ಆಗ್ಬೇಕು ವಿಡಿಯೋ ಮಾಡ್ತಿನಿ ವಿಡಿಯೋದಲ್ಲಿದೆ ವಿಡಿಯೋದಲ್ಲಿದೆ ಸರ್ ನಾನು ಕೇಳೋದು ಇದನ್ನ ತೆಗಿಬೇಕು ಇದು ಸಾರ್ವಜನಿಕ ಜಾಗ ಇದು ನಾನು ಒಬ್ಬನು ನಿಲ್ಸಲ್ಲ ಸರ್ ಇವನ ಮನೆ ನೋಡ್ಕೋಳೆ ಮನೆ ನೋಡ್ಕೋಳೆ ಮನೆ ನೋಡ್ಕೋಳೆ ನೋಡ್ಕೋಳೆ ಈ ಮನೆ ಇಲ್ಲೇ ಫುಟ್ಪಾತ್ ಇದು ನೀವ್ ಅನ್ಕೊಂಡಿರೋ ಸುಲಭ ಅಲ್ಲ ಬರ್ರಿ ತೋರಿಸ್ತೀನಿ ಅವ್ರಿಗೆ ಕತೆ ನಾ ಇದು ಫುಟ್ಪಾತ್ ಈ ಫುಟ್ಪಾತ್ ಅಲ್ಲಿ ಈ ರೀತಿ ಅಡ್ಡಡ್ಡ ಹಾಕೊಂಡಿರ್ಬೇಕಾದ್ರೆ ನಾನ್ ಕೇಳಿದೆ ನೋಡಪ್ಪ ಇದು ಸಾರ್ವಜನಿಕರ ಜಾಗ ದಯವಿಟ್ಟು ಇಲ್ಲಿ ಕಾರ್ ಗಳು ನಿಲ್ಸದಿಕ್ಕೆ ನಿನ್ ಮನೆ ಅಲ್ಲ ಇದು ಅಂತ ಕೇಳಿದಕ್ಕೆ ಹೇಗೆ ಮುಗಿಬಿದ್ರು ಅನ್ನೋದು ನೀವು ವಿಡಿಯೋದಲ್ಲಿ ನೋಡಿದೀರ ನಾನು ಫ್ಯಾಮಿಲಿ ಜೊತೆ ಇದ್ದೀನಿ ಬಟ್ ಈಗ ಅವ್ರಿಗೆ ಪರಿಚಯ ನಾನು ಮಾಡಿಸ್ತೀನಿ ನನ್ನ ಪರಿಚಯ ಅವ್ರಿಗೆ ಇನ್ನು ಗೊತ್ತಾಗಿಲ್ಲ ಸರ್ ಕರೆಕ್ಟ್ ಅಲ್ವಾ ಸರ್ ನಾನು ಕೇಳಿರೋದು ಕರೆಕ್ಟ್ ಅಲ್ವಾಂಟ್ ತಪ್ಪ್ಯಾರ ಸರ್ ಅವನ್ ತಾನೇ ಬಂದೆ ಮುಟ್ಟಿದ್ದು ಅವಂದೇ ತಪ್ಪಾ ನಾನಲ್ಲಿ ಟೀ ಕುಡ್ಕೊಂಡು ನೋಡಿದೆ ಅದಕ್ಕೆ ಬಂದೆ ನೀವು ಕರೆಕ್ಟ್ ನಾನು ಹೇಳ್ತಾ ಇರೋದು ಇಲ್ಲ ಸರ್ ಅವನು ಆಡ್ಕೊಂಡಿರ್ಬೋದು ಇಲ್ಲ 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 ಮಾಡ್ತೇನೆ ಸರ್ ಎಳ್ಕೊಂಡು ಬಂದ್ ಒಳಗಡೆ ಕೂರಿಸ್ಬೇಕು ನೋಡವ್ ಇದನ್ನ ಅವನು ಅವ್ನು ನೋಡಿ ಅವ್ನ ಅವನು ಇಲ್ಲಿ ನೋಡಿಲಿ ಅವನ ಅವನು ಇಲ್ಲ ಅಂದ್ರೆ ಇಲ್ಲಿ ನಡೆಯೋದೇ ಬೇರೆ ಮೇಲೆ ನಡೆಯೋದೇ ಕೇಳ ಮಾತಾಡಿ ಸರ್ ನೋಡಿ ಎಷ್ಟು ಜನ ನಿಂತಂದ್ರೆ ಹೊಡೆಯಕ್ಕೆ ನನ್ನ ಒಬ್ಬನಿಗೆ ಜನ ನನ್ನ ಹೊಡೆಯೋಕ್ಕೆ ಬಂದಿರತಕ್ಕಂಥದ್ದು ಇವ್ನು ಯಾವನೋ ರಾಜಸ್ಥಾನ್ದಿಂದ ಬಂದು ತನ್ನ ಜಾಗ ನಾನು ಮಾತಾಡಿದ್ದು ಸಾರ್ವಜನಿಕರ ಪರವಾಗಿ ನನ್ನ ಪರವಾಗಿಲ್ಲ

ಕರ್ಕೊಂಡೋಗಿ ಇವತ್ತು ಅವನನ್ನು ಕೂರಿಸಿದ್ರೆ ಬಚಾವ್ ಇಲ್ಲ ಅಂದ್ರೆ ಅವ್ನು ಯಾವ ಮೂಲೆಯಲ್ಲಿ ಮೂಲಿದ್ರು ಅಷ್ಟೇ ಅವನು ಅವನು ಇನ್ನು ಗೊತ್ತಿಲ್ಲ ನಮ್ಮ ವಿಚಾರ ಅವನ್ಗೆ ಸರ್ಕಾರ ಅಲ್ಲ ಸರ್ ಬಂದಿರೋದು ಸಂಘಟನೆಗಳು ಕನ್ನಡ ಸಂಘಟನೆಗಳು ಕರ್ಕೊಂಡೋಗಿ ಅವ್ರನ್ನ ಕರ್ಕೊಂಡು ಹೋಗ್ಬೇಕು ನಮ್ಮ ಹೆಸರುದ ಕರ್ಕೊಂಡೋಗಿ ನೀವು ಕರ್ಕೊಂಡೋಗಲ್ಲ ಅಂದ್ರೆ ಬಿಟ್ಟು ನೀವು ಹೇಳಿಬಿಡಿ ಕರ್ಕೊಂಡೋಗೋಲ್ಲ ಅಂತ ಅವ್ರನ್ನ ಕರ್ಕೊಂಡೋಗಿ ಸರ್ ಕರ್ಕೊಂಡೋಗಿ ಅವ್ರನ್ನ ಕರ್ಕೊಂಡೋಗಿ ಸರ್ ಅವ್ರನ್ನ ಸಾಹೇಬ್ರೆ ಸರ್ ಕರ್ಕೊಂಡೋಗಿ ಅವ್ರನ್ನ ಕರ್ಕೊಂಡೋಗಿ ಅವ್ರನ್ನ ಕರ್ಕೊಂಡೋಗಿ ಅವ್ರನ್ನ ಕರ್ಕೊಂಡೋಗಿ ಕರ್ಕೊಂಡೋಗಿ ಹೇಳ್ತೀನಿ ಅವ್ನು ಕರ್ಕೊಂಡೋಗಿ ಕರ್ಕೊಂಡೋಗಿ ಇಬ್ರು ಕರ್ಸ್ಕೊಂಡು ಕರ್ಸ್ಕೊಂಡೋಗಿ ಇಬ್ಬರು ಹೇಳ್ತೀನಿ ಕರ್ಕೊಂಡೋಗಿ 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 ಸರ್ ವೆಹಿಕಲ್ ಇಲ್ಲ ಎಲ್ಲರೂ ಹಂಗೆ ಮಾಡ್ತೀರಾ ಕರ್ಕೊಂಡೋಗಿ ಪರ್ಸನಲ್ ವೆಹಿಕಲ್ ಇಲ್ಲ ಪರ್ಸನಲ್ ವೆಹಿಕಲ್ ಬಳಸಂಗಿಲ್ಲ ಇಲ್ಲಿ ರೆಕಾರ್ಡ್ ಆಗ್ತಾ ಇದೆ ನಾನು ಬರ್ತೇನೆ ನಾನ್ ಕಂಪ್ಲೇಂಟರ್ ಅವ್ರ ಕರ್ಕೊಂಡೋಗಿ ಕರ್ಕೊಂಡೋಗಿ ಸಾರ್ ಕನ್ವಿನ್ಸ್ ಮಾಡಬೇಡಿ ಕನ್ವಿನ್ಸ್ ಮಾಡಬೇಡಿ ಕನ್ವೆನ್ಸ್ ಮಾಡಂಗಿಲ್ಲ ಕರ್ಕೊಂಡೋಗಿ ಅವ್ರ ಫಸ್ಟ್ ಸರ್ ಕರ್ಕೋರಿ

ಇದು ಪಾರ್ಕಿಂಗ್ ಪ್ಲೇಸ್ ನೈತ್ರ ಹೊಡೆಯಕ್ಕೆ ನಾಲ್ಕು ಜನ ಹೊಡೆಯಕ್ ಬಂದಿರೋದು ನನಗೆ ಟೀಮ್ ನ ತಾಕತ್ ಅವ್ರಿಗೆ ಇನ್ನೂ ಗೊತ್ತಿಲ್ಲ ಕನ್ನಡಿಗರ ತಾಕತ್ ಗೊತ್ತಿಲ್ಲ ತೋರ್ಸೋಣ ಅವ್ರಿಗೆ ಇನ್ಮೇಲೆ ಯಾವತ್ತೂ ಸಹ ಸರ್ ಇಲ್ಲಿ ಯಾರು ಅವ್ರ ಓಟಲ್ ನ ಕರೆದ್ಬಿಡಿ ಅವ್ರಿಗೂ ಹೇಳ್ಬಿಡಿ ಇಲ್ಲಿ ಯಾವ್ದೇ ಕಾರಣಕ್ಕೂ ಇಲ್ಲಿ ಆ ಕೂಡುದು ಸರ್ ಇಲ್ಲಿ ಅವ್ರದೆಲ್ಲ ಜಾಗ ಇದು ಅವ್ರು ಏನಾದ್ರು ಮಾಡ್ಕೊಳ್ರಿ ನಾನು ಹೇಳ್ತಾ ಇರೋದು ಅವ್ರಿಗ ಏನ್ ಬೇಕೋ ಮಾಡ್ಕೊಳ್ಳಿ ಬೈಕ್ ತಗೊಂಡೋಗ್ತೀರಾ ಎಲ್ಲ ಮಾಡ್ತೀರಾ ಸ್ನೇಹಿತರೆ ನಮ್ಮ ಎಲ್ಲಾ ಕನ್ನಡಿಗರು ಇವತ್ತು ನಮ್ಮ ಜೊತೆಗೆ ಬೆಂಬಲಕ್ಕೆ ಬಂದಿದ್ದಾರೆ ನಾನು ಕೇಳಿದ್ ನ್ಯಾಯ ತಪ್ಪು ಮಾಡಿಲ್ಲ ನ್ಯಾಯ ಕೇಳಿದಿನ ಎಲ್ಲ ಸಾರ್ವಜನಿಕರ ಪರವಾಗಿ ನ್ಯಾಯ ಕೇಳಿರ್ತಕ್ಕಂಥ ಇವನ್ ಎಲ್ಲಿಂದ ಬಂದು ನನ್ನ ಮೇಲೆ ಕೈ ಇಡ್ತಾನೆ ನನ್ನ ಮೇಲೆ ಕೈ ಇಡ್ತಾನೆ ಅವನು ಸ್ನೇಹಿತರ ಪೊಲೀಸ್ ಅವ್ರನ್ನ ಅವರೇ ಕಳಿಸಿ ಅವ್ರ ಕಾರನ್ ಅವ್ರನ್ನೇ ಕಳಿಸ್ತಾ ಇದ್ದೀನಿ ಇಲ್ಲಿ ಓಟ್ಗೋಸ್ಕರ ಎಲ್ಲ ಮಾರ್ಕೊಂಡು ಕನ್ನಡಿಗರ್ನೆಲ್ ಅವರ ಜವಾನ್ ಅವ್ರು ತರ ಬಿಂಬಿಸ್ಕೊಂಡು ಕೂತಿದ್ದಾರೆ ಇದು ಸಂಪೂರ್ಣವಾಗಿ ಇಲ್ಲಿ ನಡೆದಂತ ಜಾಗ ಇದು ಇದು ಘಟನೆ ಇದು ಮಾರ್ವಾಡಿನ ಮಾರ್ವಾಡಿ ಅಂತ ನಮ್ಮವನು ನಮ್ಮ ಅನ್ಲಾ ನಮ್ಮವನು ಅವ್ರ ರಾಜ್ಯಕ್ಕೆ ಹೋದ್ರೆ ಏನ್ ಮಾರ್ವಾಡಿ ಅನ್ಬಿಡ್ತಾರೆ ನಮ್ಮನ್ನ ಎಲ್ಲೋ ಹೊರಗಡೆ ಮೂಸು ನೋಡೋದಿಲ್ಲ ನಮ್ಮನ್ನ ಅವರು ಸಾರ್ ಅವ್ರನ್ನ ಒಳಗಡೆ ಪ್ಯಾಂಪರ್ ಮಾಡೋದಕ್ಕೆಲ್ಲ ನೀವು ಬಂದಿರೋದು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಎಲ್ರೂ ಜೊತೆಗೆ ನಿಂತಿದ್ದಾರೆ ಇದು ಇವನ್ ಮನೆ ಇದು ಮನೆ ನೀವು ನೋಡ್ತಾ ಇದ್ರಲ್ಲ ಇದು ಇವನ್ ಮನೆ ಆದ್ರೆ ಜಾಗನ್ನ ಮಾತಾಡ್ತಾ ಇರೋದು ನೋಡಿ ಇದು ಸಾರ್ವಜನಿಕ ಜಾಗ ಈ ಜಾಗ ಈ ಜಾಗದ ಬಗ್ಗೆ ಇವನ್ ಏನ್ ಮಾಡಿದಾನೆ ಇಲ್ಲಿ ಬ್ಯಾರಿಕೇಡ್ ನೀವು ಆಗ್ಲೇ ನೋಡಿದೇಡ್ ಹಾಕೊಂಡು ಮನೆ ಮನೆಯನ್ನ ತರ ಫೀಲ್ ಮಾಡ್ಕೊಂಡು ಕರ್ಕೊ ಬರ್ತಾ ಇದಾರೆ ನೋಡಿ ಕರ್ಕೊ ಬರ್ತಾ ಹೀರೋ ನೀನೆ ಅಲ್ವಾ ಹೀರೋ ಬಾ ಗ್ರೀನ್ ಶರ್ಟ್ ಬಾ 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 ಪೊಲೀಸ್ ಕಂಪ್ಲೇಂಟ್ ಬಾ ಇಲ್ಲ ಇಲ್ಲ ತರ್ಸ್ಕೊಳ್ಳಿ ಬರೋ ಅವನಲ್ಲಿ ಇನ್ನೊಬ್ಬ ಇಲ್ಲಿ ಏ ಇನ್ನೊಬ್ರು ಎಲ್ರಿ ಇನ್ನೊಬ್ರು ಅಲ್ರಿ ಅವರು ಇನ್ನೊಬ್ರು ಇನ್ನೊಬ್ರು ಬರೋಳೆ ಇನ್ನೊಬ್ರು ಬರೋರೇ ಇನ್ನೊಬ್ಬ ಓನರ್ ಯಾರೋ ಇತ್ತಲ್ಲ ಏ ಗಾಡಿ ಎಲ್ಲಪ್ಪ ಅವ್ರು ಬರೋಳ ಅವ್ರನ್ನ ಇನ್ನೊಬ್ರು ಎಲ್ಲಿದ್ದಾರೆ ಇಬ್ರು ಸ್ನೇಹಿತರ ಹೋಗ್ತಾ ಇದಾರೆ ನೋಡಿ ಇವರು ಒಳಗಡೆ ನಡ್ರಿ ಸರ್ ನಡ್ರಿ ಆಮೇಲೆ ಸರ್ ಅಲ್ಲೊಂದು ಜಾಗದಲ್ಲಿ ದಯವಿಟ್ಟು ಇದೇ ರೀತಿ ಬೇರೆ ಕಡೆ ಆಗ್ತಾ ಇದಾರೆ ಅಂತ ದಯವಿಟ್ಟು ಹೇಳ್ಬಿಡಿ ತೊಂದರೆ ಕನ್ನಡ ದಯವಿಟ್ಟು ಹೇಳ್ಬಿಡಿ ಸರ್ ಪ್ಲೀಸ್ ಹೇಳ್ಬಿಡಿ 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 ಹೇಳ್ತೀನಿ ಯಾವತ್ತೂ ಇಲ್ಲಿ ಯಾರು ಹಾಕ್ಬಾರ್ದು ಸರ್ ಇಲ್ಲಿ ದಯವಿಟ್ಟು ಆಗೋದಲ್ಲ ಇದು ಸಶಕ್ತಿಗೋಸ್ಕರ ದಯವಿಟ್ಟು